ನಮ್ಮ ನಕ್ಷತ್ರ ಟಿವಿ ಹರಿಹರ ಅರ್ಪಿಸುವ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಪ್ರಶಸ್ತಿ ಪಡೆದವರು
ಶ್ರೀಮತಿ ರಾಜೇಶ್ವರಿ ಎಸ್.ಹೆಗಡೆ. ಸೇವಾ ನಿಷ್ಠೆ, ಸಾಹಿತ್ಯ ಪ್ರಜ್ಞೆ ಹಾಗೂ ಸಾಂಸ್ಕೃತಿಕ ಜಾಗೃತಿಯ ಪ್ರತೀಕ. ಕಾರವಾರ ಜಿಲ್ಲೆಯ ಕುಮಟಾ ತಾಲೂಕು ಮೂರೂರಿನವರಾದ ಇವರು ಶಿಕ್ಷಣ ಇಲಾಖೆಯಲ್ಲಿ 35 ವರ್ಷ 7 ತಿಂಗಳು ಅತ್ಯಂತ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದಾರೆ. ಅಧೀಕ್ಷಕಿಯಾಗಿ ಬೆಳಗಾವಿಯಲ್ಲಿ ಸೇವೆ ಮುಗಿಸಿ ಗೌರವಾನ್ವಿತವಾಗಿ ವಯೋ ನಿವೃತ್ತರಾಗಿದ್ದಾರೆ. ಇವರ ಕಾವ್ಯನಾಮ ರಾಜೇಶ್ ಪ್ರಿಯಾ ಎಂದು ಸಾಹಿತ್ಯ ಲೋಕದಲ್ಲಿ ಪ್ರಸಿದ್ಧಿ ಪಡೆದಿದ್ದು, ಹನಿಗವನ, ಕವನ, ಚುಟುಕು, ಆಯ್ಕು, ಗಜಲ್, ವಚನ ಮೊದಲಾದ ನಾನಾ ಶೈಲಿಗಳಲ್ಲಿ ನುರಿತ ಲೇಖಕಿಯಾಗಿದ್ದಾರೆ. ಮೊದಲ ಹೆಜ್ಜೆ, ಹನಿ ಹನಿ ಗೊಂಚಲು, ಕಾವ್ಯದೀಪ ಕವನ ಸಂಕಲನಗಳ ಮೂಲಕ ಸಾಹಿತ್ಯ ಪ್ರೇಮಿಗಳಿಗೆ ಸಮೃದ್ಧ ಪಾಠ ನೀಡಿದ್ದಾರೆ. 3000ಕ್ಕೂ ವಾಟ್ಸಪ್, ಫೇಸ್ಬುಕ್ ಬರಹದಿಂದ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಹಲವಾರು ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದುಕೊಂಡ ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಶಿಕ್ಷಣ, ಸಾಹಿತ್ಯ, ಸಮಾಜ ಸೇವೆ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಈ ಸಾಧಕಿಯನ್ನು ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಸನ್ಮಾನಿಸುವ ಮೂಲಕ ಗೌರವಿಸುತ್ತಿರುವುದು ಹೆಮ್ಮೆಯ ವಿಷಯ.